ನಮ್ಮ ನಾಡಿನ ಚರಿತ್ರೆಯ ಪುಟಗಳನ್ನು ತಿರುಗಿಸಿದಾಗ ಹಲವಾರು ಧರ್ಮಗಳ ರಾಜ ವಂಶಸ್ಥರು ರಾಜ್ಯಭಾರ ಮಾಡಿರುವ ಕುರುಹುಗಳು ಇಂದಿಗೂ ಇವೆ. ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಬೇಲೂರು, ಹಂಪಿ ಅಂತಹ ಒಂದು ಸ್ಥಳ ಉಡುಪಿ ಜಿಲ್ಲೆಯ ಕೊಕ್ಕರ್ಣೆ ಸಮೀಪ ಇರುವ ಸೂರಾಲು ಅರಮನೆ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನ. ಬನ್ನಿ ಇಲ್ಲಿಯ ಇತಿಹಾಸವನ್ನು ನೋಡೋಣ.
ಉಡುಪಿ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಬಾರಕೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವುದೇ ಈ ಸೂರಾಲು ಅರಮನೆ. ಸುಮಾರು ಆರು ಶತಮಾನಗಳನ್ನು ಕಂಡಿರುವ ಈ ಅರಮನೆ ಇಂದು ಭಗ್ನಾವಸ್ಥೆಯಲ್ಲಿದೆ. ತುಳುನಾಡನ್ನಾಳಿದ ಭೂತಾಳ ಪಾಂಡ್ಯನ ಒಂಬತ್ತು ಅರಮನೆಗಳಲ್ಲಿ ಇದು ಒಂದಾಗಿದೆ. ಪಶ್ಚಿಮಾಭಿಮುಖವಾಗಿರುವ ಈ ಅರಮನೆ ಬೃಹದಾಕಾರದ ದ್ವಾರ ಬಾಗಿಲನ್ನು ಹೊಂದಿದೆ. ವಿಶಾಲವಾದ ರಾಜಾಂಗಣ ಹೊಂದಿದ್ದು ಅಂಕದ ಚಾವಡಿ ಮತ್ತು ಪಟ್ಟದ ಚಾವಡಿ ಎಂಬ ಎರಡು ಚಾವಡಿ ಇದ್ದು ಈ ಎರಡೂ ಚಾವಡಿ ಒಂದೇ ತೆರನಾಗಿದೆ. ಹಿಂದೆ ಅರಸರು ಇಲ್ಲಿ ನ್ಯಾಯ ತೀರ್ಮಾನ ಮಾಡುತ್ತಿದ್ದರಂತೆ. ಇದುವೇ ಪ್ರಮಾಣ ಮಂಟಪ. ತಪ್ಪು ಮಾಡಿದವನು ನನ್ನನ್ನು ಕ್ಷಮಿಸಿ ಎಂದು ಪ್ರಾಮಾಣಿಕವಾಗಿ ತಪ್ಪೊಪ್ಪಿಕೊಂಡು ಪಾಪ ಕಳೆದುಕೊಳ್ಳುತ್ತಿದ್ದ ಜಾಗ. ಪ್ರಾಂಗಣದ ಮರದ ಕಂಬದ ಕೆತ್ತನೆ ಆಕರ್ಷಿಸಿದರೆ ಅರಮನೆಯ ಕೆಲವೊಂದು ಭಾಗ ಹಾಳಾಗಿದ್ದು ದುರಸ್ತಿ ಕಾರ್ಯ ನಡೆಯುತ್ತಿದೆ. ಒಂದು ಎಕರೆ ವಿಶಾಲವಾಗಿರುವ ಈ ಅರಮನೆಯ ದ್ವಾರ ಪಶ್ಚಿಮಾಭಿಮುಖವಾಗಿದ್ದು ಎದುರು ಭಾಗದಲ್ಲಿರುವ ಕಲ್ಲು ಕಂಬ ವಾಸ್ತು ದೋಷ ನಿವಾರಣೆಗಾಗಿ ಎಂದು ಜನರ ಅಭಿಪ್ರಾಯ. ಸಮೀಪದಲ್ಲೇ ಸೂರಾಲು ಅರಮನೆಗೆ ಸಂಬಂಧಪಟ್ಟ ಭವ್ಯ ದಿವ್ಯ ಮಹಾಲಿಂಗೇಶ್ವರ ದೇವಾಲಯವಿದೆ. ಸುಮಾರು ಆರು ಶತಮಾನದ ಹಿಂದಿನ ಅತಿ ಪುರಾತನ ದೇವಾಲಯವೆಂದು ಗುರುತಿಸಲ್ಪಟ್ಟಿದೆ. ಜೈನರಸ ನಾಗೇಂದ್ರ ತೋಳರ ಪಟ್ಟದ ಕಾಲದಲ್ಲಿ ರಾಜೇಂದ್ರ ತೋಳರು ಈ ಮಹಾಲಿಂಗೇಶ್ವರ ದೇವಾಲಯವನ್ನು ಕಟ್ಟಿಸಿದರೆಂಬ ಉಲ್ಲೇಖವಿದೆ. ಈ ದೇವಾಲಯ ಸಂಪೂರ್ಣ ಶಿಲಾಮಯವಾಗಿದ್ದು ದೇವಾಲಯದ ಗರ್ಭಗುಡಿ ನೆಲಮಟ್ಟದಿಂದ ಐವತ್ತು ಮೀಟರ್ ಎತ್ತರ ಇದ್ದು ಗರ್ಭಗುಡಿಯ ಒಳಗೆ ಲಿಂಗರೂಪಿ ಶಿವನನ್ನು ನೋಡಬಹುದು. ಗರ್ಭಗುಡಿಯ ಶಿಖರ ಅದ್ಭುತವಾಗಿದ್ದು ಏಕಶಿಲೆಯಿಂದ ನಿರ್ಮಿಸಿದ ಈ ಕಲ್ಲಿನ ನಿರ್ಮಾಣ ಬಳೆಯಂತೆ ಕಾಣುತ್ತಿದ್ದು ಯಾವುದೇ ಜೋಡಣೆ ಇಲ್ಲದೆ ರಚಿಸಲ್ಪಟ್ಟಿದ್ದು ಶಿಲ್ಪ ಚಾತುರ್ಯಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿಯ ತೀರ್ಥ ಮಂಟಪ ಹದಿನಾರು ಕಂಬಗಳನ್ನು ಹೊಂದಿದ್ದು ಮಧ್ಯದಲ್ಲಿ ಬೋರಲು ಹಾಕಿದ ಕಮಲದ ಕೆತ್ತನೆ ಸುಂದರವಾಗಿದೆ. ಇದು ವಿಶಾಲವಾದ ಪ್ರಾಂಗಣ ಹೊಂದಿದ್ದು ಪ್ರತಿಯೊಂದು ಮರದ ಕಂಬದ ಕೆತ್ತನೆಯು ಸೊಗಸಾಗಿದ್ದು ಜೈನರಸರು ಕಲಾಪ್ರೇಮಿಗಳು ಎಂಬುದನ್ನು ಸಾರಿ ಸಾರಿ ಹೇಳುತ್ತದೆ.
ಇಂತಹ ಪ್ರಾಚೀನತೆಯನ್ನು ಉಳಿಸಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ.